ಅದು ಆಗ ಹೇಳಿದ್ರಲ್ಲ ಅರ್ಚಕರು ಮತ್ತು ಆರ್ಕಿಟೆಕ್ಟು. ಅರ್ಚಕರು ಹೇಳ್ತಾರೆ ಆಯ ಹಾಕ್ಕೊಟ್ಟೆ ಅಂತ, ಆರ್ಕಿಟೆಕ್ಟ್ ಹೇಳ್ತಾನೆ ಬೆಳಕು ಗಾಳಿ ನನಗೂ ಮೇಡಮ್ ಹಾಕ್ಕೊಟ್ರೆ ಆಯನ ನಂದೇನು ತಪ್ಪಿಲ್ಲ ಅಂತ. ಒಬ್ಬರ ತಲೆ ಮೇಲೆ ಒಬ್ಬರು ಬೆಂಕಿ ಚೆಂಡನ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇಬ್ಬರು ಹಾಕ್ಕೊತಾರೆ. ಕೊನೆಯಲ್ಲಿ ಬಲಿಪಶು ಆಗೋದು ಮನೆ ಮಾಲೀಕರು. ಅವರು ಹಣ ಹಾಕಿ ಇವರಿಬ್ಬರ ಹತ್ರ ಪೇಚಾಡಿ, ನಾ ಪ್ಲಂಬರ್ ಓಡೋಗ್ತಾನೆ, ಟೈಲ್ಸ್ ಹಾಕೊಂಡು ಓಡೋಗ್ತಾನೆ, ಗಾರೆ ಕೆಲಸದವ್ರು ಓಡೋಗ್ತಾರೆ, ಸೆಂಟ್ರಿಂಗ್ ಅವ್ರು ಹೇಳಿದ ಮಾತು ಕೇಳಲ್ಲ, ಆಯಿತಾ, ಕರೆಂಟವನು ಹೇಳಿದ ಮಾತು ಕೇಳಲ್ಲ, ನಾವು ಹಾಕೋದು ಹೆಂಗೆ ಅಂತಾನೆ, ಫ್ಯಾಬ್ರಿಕೇಟ್ರು ಹೇಳಿದ ಮಾತು ಕೇಳಲ್ಲ, ಸೆಂಟ್ರಿಂಗ್ ಅವನು ಹೇಳ್ತಾನೆ ಮೆಟ್ಲುಗಳು ಹಿಂಗೆ ಟ್ರಯಾಂಗಲ್ ಹಾಕ್ಬೇಕು ಅಂತ, ಟ್ರಯಾಂಗಲ್ ಹಾಕಂಗಿಲ್ಲ ನೀವು, ತ್ರಿಕೋಣ ಆ ಮೆಟ್ಟಲನ್ನ ಹಾಕಂಗಿಲ್ಲ, ಮತ್ತು ಅರ್ಧ ಚಂದ್ರಾಕೃತಿ ಹಾಕಂಗಿಲ್ಲ. ಇದನ್ನೆಲ್ಲ ಮರೀತಾರೆ ಎಲ್ಲರೂ. ಇದನ್ನೆಲ್ಲ ನಕ್ಷೆಯಲ್ಲಿ ತೋರಿಸ್ತೀವಿ ನಾವು. ನಾವು ಕೊಡುವಂಥ ನೀಲಿ ನಕ್ಷೆಯಲ್ಲಿ ಹದ್ದು ಗಣ್ಣು ಕಾಣುವಂತೆ ನೋಡಿಕೊಂಡು ನಾವು ಮನೇನ ಕಟ್ಟಬೇಕು. ಆವಾಗಲೇ ಮನೆ ರಚನೆ ಆಗೋದು. ಗೃಹ ಪ್ರವೇಶ ಮಾಡಿ ಸಾಲನೂ ತೀರಿಸ್ಬೋದು ನೀವು. ಇಲ್ಲ ಅಂದರೆ ಮನೆ ಕಟ್ಟೋಕ್ಕೋಗಿ ನಿಂತೋಗಿರುತ್ತೆ.
ನೀವು ಹಾಕಿಕೊಡುವಂಥ ನೀಲಿ ನಕ್ಷೆಯಲ್ಲಿ ಪ್ರತಿಯೊಂದು ಒಳಗೊಂಡಿರುತ್ತದೆ.
ಬೆಲ್ಲದಚ್ಚಿನಂತೆ ಮಾಡಿಕೊಡ್ತೀವಿ ಮೇಡಮ್ ನಾವು. ನಮ್ಮ ಮನೆ ಅಂತ ಮಾಡಿಕೊಡ್ತಾರೆ. ದುಷ್ಯಂತನ ಮನೆ ಅಂದ್ಕೊತಾರೆ. ಇನ್ವೆಸ್ಟ್ಮೆಂಟ್ ಮಾತ್ರ ಮನೆ ಮಾಲೀಕರಿರ್ತಾರೆ. ನನ್ನ ಮನೆ ಅಂದ್ಕೊಂಡು ಮಾಡ್ತೀನಿ ಮೇಡಮ್, ಬೇರೆಯವ್ರ ಮನೆ ಅಂತ ಮಾಡಲ್ಲ. ನನ್ನದೇ ಮನೆ. ನನ್ನ ಮನೆ ಅಂದಾಗ ಎಷ್ಟು ನಾನು ಜಾಗೃತೆ, ಎಷ್ಟು ಮನಸ್ಪೂರ್ವಕವಾಗಿ ಮಾಡ್ತೀನಿ, ಅಷ್ಟು ಆಕ್ರಮಣದಿಂದ ಮನೆ ಕಟ್ಟಿಸ್ತೀನಿ ಮೇಡಮ್.
ನಮ್ಮ ವೀಕ್ಷಕರಿಗೆ ನೀಲಿ ನಕ್ಷೆ ಬೇಕಂತಂದರೆ ನೀವು ಹಾಕ್ಕೊಡ್ತೀರಾ?
ನೀಲಿ ನಕ್ಷೆ ಹಾಕ್ಕೊಡೋದೇ ನಾವು ಮೇಡಮ್.